Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಮಟನ್ ಚಾಪ್ಸ್ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೋ ಕಾಲ್ಡ್ ಮಟನ್ ಸಾರು, ಓಕೆನಾ? ಸೊ ಮಟನ್ ಚಾಪ್ಸ್ ಅಂತ ಹೇಳಿ ಹೇಳ್ತೀವಿ, ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ತುಂಬಾ ರುಚಿಯಾಗಿರುತ್ತೆ. ರೊಟ್ಟಿ ಜೊತೆ, ದೋಸೆ ಜೊತೆ, ಇಡ್ಲಿ ಜೊತೆ, ಅನ್ನದ ಜೊತೆ, ಇದು ಕಡ್ಬಿನ ಜೊತೆ, ಎಲ್ಲದರ ಜೊತೆನೂ ಸಹ ತುಂಬಾ ರುಚಿಯಾಗಿರತ್ತೆ. ಸೊ ಎಲ್ಲರೂ ಸಹ ಮಾಡ್ಕೊಳ್ಬೋದು. ಯಾವಾಗಲೂ ಒಂದೇ ಥರ ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ವಿಡಿಯೋನ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. Let's start the video. ಮೊದಲನೇದಾಗಿ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಸೊ ಮಸಾಲೆನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊತಾ ಇದ್ದೀನಿ. ಸೊ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡೋದು ಏನಕ್ಕೋಸ್ಕರ ಅಂತ ಹೇಳಿದರೆ, ಖಾರ ಕಡಿಮೆ ಇರುತ್ತೆ ಆ್ಯಂಡ್ ಕಲರ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣದಿಂದ ನಾನು ಬ್ಯಾಡಗಿ ಮೆಣಸಿನ್ಕಾಯನ್ನೇ ಯೂಸ್ ಮಾಡ್ತೀನಿ. ನನಗೆ ತುಂಬ ಓವರ್ ಸ್ಪೈಸಿ ಆದರೆ ನನಗಿಷ್ಟ ಆಗೋದಿಲ್ಲ ಆ್ಯಂಡ್ ಅದು ರುಚಿನ ಸಹ ಹಾಳು ಮಾಡುತ್ತೆ ಉರುಗಾರ ಆಗಿಬಿಟ್ರೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯನ್ನೇ ಯೂಸ್ ಮಾಡೋದು. ಸೊ ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಂಡು ಆದ ನಂತರ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಹಾಕ್ಕೊಂಡು ಆದ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಸೊ ಧನಿಯಾ ಪುಡಿ ಹಾಕ್ಕೊಳ್ಳೋರು ಡೈರೆಕ್ಟಾಗಿ ಮಸಾಲೆ ರುಬ್ಕೊಳ್ಬೇಕಾದ್ರೆ ಹಾಕ್ಕೊಂಡ್ರೆ ಆಗತ್ತೆ. ನಾನು ಇದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಇಡೀ ಒಂದು ಈರುಳ್ಳಿಯನ್ನು ಹಾಕ್ಕೊತಾ ಇದ್ದೀನಿ. ಸೊ ಉದ್ದುದ್ದಕ್ಕೆ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ರೆ ಓಕೆ, ಇಲ್ಲ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ರು ಓಕೆ. ಇದು ಯಾಕೆ ಅಂತ ಹೇಳಿದರೆ ಹೆಂಗೂ ರುಬ್ತೀರಾ ಅಲ್ವಾ, ಸೊ ಹೆಂಗಿದ್ರು ನಡೆಯತ್ತೆ. ಸೊ ನೆಕ್ಸ್ಟು ನಾನಿಲ್ಲಿ ಒಂದು ಅರ್ಧದಷ್ಟು ಟೊಮ್ಯಾಟೊನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅದನ್ನು ಸಹ ಸಣ್ಣದಾಗಿನೇ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಒಂದು ಸ್ಪೂನಷ್ಟು ಸೋಂಪು ಕಾಳನ್ನು ಹಾಕ್ತಾಯಿದ್ದೀನಿ. ಸೊ ಸೋಂಪು ಕಾಳು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಒಂದು ಮುಕ್ಕಾಲು ಚಮಚದಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ಎರಡು ಚಮಚದಷ್ಟು ಕಾಳು ಮೆಣಸನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಬರಲ್ಲ, ಅದಕ್ಕೋಸ್ಕರ ಕಾಳು ಮೆಣಸು ಹಾಕ್ಕೊಳ್ಳೇಬೇಕು. ಅದಕ್ಕೆ ಒಂದು ಚಿಕ್ಕ ತುಂಡಷ್ಟು ಚಕ್ಕೆಯನ್ನು ಸಹ ಹಾಕ್ಕೊಂಡಿದ್ದೀನಿ. ಸೊ ಚಕ್ಕೆ ಕೆಲವೊಬ್ಬರು ಈ ಥರ ಫ್ರೈ ಮಾಡೋದಕ್ಕೆ ಹಾಕ್ಕೊತಾರೆ, ಇನ್ನು ಕೆಲವೊಬ್ರು ಹಾಕ್ಕೊಳ್ಳಲ್ಲ, ನಿಮ್ಮ ಇಷ್ಟ. ಒಂದು ಏಲಕ್ಕಿಯನ್ನು ಹಾಕಬೇಕು. ಸೊ ಏಲಕ್ಕಿ ಹಾಕೋದ್ರಿಂದ ಒಳ್ಳೆ ಘಮ ಬರತ್ತೆ. ಇಲ್ಲ ಅಂತ ಹೇಳಿದರೆ ಡೈರೆಕ್ಟಾಗಿ ನೀವು ಮಟನನ್ನು ಬೇಯಿಸ್ಕೊಳ್ಬೇಕಾದ್ರೆ ಆವಾಗ ಏಲಕ್ಕಿ ಹಾಕಿದ್ರು ನಡೆಯುತ್ತೆ. ಇದಕ್ಕೆ ನಾಲ್ಕು ಲವಂಗನ ನಾನು ಹಾಕ್ಕೊಂಡಿದ್ದೀನಿ.
ಇದಕ್ಕೆ ಒಂದು ಫುಲ್ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಸೊ ಸಿಪ್ಪೆ ಸಮೇತನೇ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಸಿಪ್ಪೆಯನ್ನು ಬಿಡಿಸ್ಕೊಂಡಿಲ್ಲ. ಅದಾದ ನಂತರ ಇದಕ್ಕೆ ಶುಂಠಿಯನ್ನು ಸಹ ಹಾಕ್ಕೊಳ್ತೀನಿ. ನೀವು ಶುಂಠಿನ ಏನು ಫ್ರೈ ಮಾಡೋ ಅವಶ್ಯಕತೆ ಏನು ಬರೋದಿಲ್ಲ, ಡೈರೆಕ್ಟ್ ಡೈರೆಕ್ಟಾಗಿ ರುಬ್ಕೊಳ್ಳುವಾಗ ಹಾಕ್ಕೊಂಡ್ರೂ ಸಹ ನಡೆಯುತ್ತೆ. ಇದಿಷ್ಟನ್ನು ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಗಸಗಸೆ ಇದ್ದರೆ ಗಸಗಸೆ ಹಾಕ್ಕೊಳ್ಳಿ, ನನ್ನ ಹತ್ರ ಗಸಗಸೆ ಇರಲಿಲ್ಲ. ಸೊ ಗಸಗಸೆ ಇಲ್ಲ ಅಂತ ಹೇಳಿದರೆ ಆಲ್ಟರ್ನೇಟ್ ಏನು ಹಾಕ್ಬೋದು ಅಂತ ಹೇಳಿ ನಾನು ತೋರಿಸ್ತೀನಿ ನಿಮಗೆ. ಗಸಗಸೆ ಇಲ್ಲ ಅನ್ನುವಾಗ ನೀವು ಅದಕ್ಕೆ ಒಂದು ಸ್ವಲ್ಪ ಗೋಡಂಬಿನ ಹಾಕ್ಕೊಳ್ಳಿ. ಗಸಗಸೆ ಹಾಕಿರೋದಕ್ಕಿಂತ ಒಳ್ಳೆಯ ಟೇಸ್ಟ್ ಕೊಡುತ್ತೆ. ಆ್ಯಂಡ್ ತುಂಬ ನಿಮಗೆ ಥಿಕ್ ಕನ್ಸಿಸ್ಟೆನ್ಸಿನಲ್ಲಿ ಏನು ಚಾಪ್ಸ್ ರೆಡಿ ಆಗತ್ತೆ. ಸೊ ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಿವಾಗ ಕ್ಲೀನಾಗಿ ಫ್ರೈ ಆಗಿದೆ. ಸೊ ಇದಕ್ಕೆ ನಾನಿವಾಗ ನೆಕ್ಸ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋದು. ನಾನು ಡೈರೆಕ್ಟಾಗಿ ಶುಂಠಿನ ಹಾಕಿದ್ದೀನಿ ಮತ್ತು ಕಾಯಿ ತುರಿನ ಸಹ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಈ ಏನು ಮಸಾಲೆಗೆ ಹುರಿದಿಟ್ಕೊಂಡಿದ್ವಲ್ವ, ಸೊ ಅದಷ್ಟನ್ನು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಕ್ಲೀನಾಗಿ ರುಬ್ಕೊಂಡು ಬರೋದು. ತುಂಬ ಸಣ್ಣದಾಗಿ ರುಬ್ಬಬೇಕು. ಆ್ಯಂಡ್ ಯಾವುದೇ ಥರ ತರಿ ತರಿ ಎಲ್ಲ ಇರಬಾರ್ದು ಮಸಾಲೆ. ತರಿ ತರಿ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿ ಅನಿಸೋದಿಲ್ಲ. ಇದನ್ನು ರುಬ್ಕೊಂಡು ಬರಬೇಕು. ಸೊ ಇವಾಗ ರುಬ್ಬಿ ಆಗಿದೆ. ಹೇಗೆ ಮಸಾಲೆ ನುಣ್ಣಗೆ ರುಬ್ಬಬೇಕು ಅಂತ ಹೇಳಿ ನಾನು ತೋರಿಸಿದ್ದೀನಿ. ಇಷ್ಟು ಈ ಕನ್ಸಿಸ್ಟೆನ್ಸಿನಲ್ಲಿದ್ದರೆ ಸಾಕು. ಈಗ ನಾನು ಏನು ಮಸಾಲೆನ ರೆಡಿ ಮಾಡ್ಕೊಂಡಿದ್ವಲ್ವ, ಸೊ ಅದೇ ಕುಕ್ಕರಿಗೆ ಸ್ವಲ್ಪ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲನ್ನು ಏನಕ್ಕೋಸ್ಕರ ಅಂತ ಹೇಳಿದರೆ, ಇವಾಗ ಮ ನಾವು ಮಟನನ್ನು ಬೇಯಿಸ್ಕೊಳ್ಬೇಕು. ಸೊ ಮಟನ್ ಅಷ್ಟು ಬೇಗ ಬೇಯೋದಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಅದಕ್ಕೆ ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆಗೆ ಮಟನ್ ಹಾಕ್ಬಿಟ್ಟು ಆಮೇಲೆ ಒಂದು ಆರರಿಂದ ಏಳು ಕುಕ್ಕರ್ ವಿಷಲನ್ನು ಬರೆಸ್ಬೇಕು. ನಾನಿಲ್ಲಿ ಒಂದು ಆರರಿಂದ ಏಳು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿಯಾಗಿದೆ. ಇದಕ್ಕೆ ನಾನು ಒಂದು ಚಿಕ್ಕ ತುಂಡಷ್ಟು ಚಕ್ಕೆ ಮತ್ತು ಒಂದು ಮೂರು ಲವಂಗನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಸೋಂಪು ಕಾಳನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲದನ್ನೂ ನಾನು ರುಬ್ಬೋದಕ್ಕೂ ಸಹ ಹಾಕ್ಕೊಂಡಿದ್ದೀನಿ, ಹಾಗೆ ಇದಕ್ಕೂ ಸಹ ಹಾಕ್ಕೊತಾ ಇದ್ದೀನಿ. ಫ್ಲೇವರ್ ಇಂಪಾರ್ಟೆಂಟ್ ಅಲ್ವಾ, ಇಲ್ಲ ಅಂತ ಹೇಳಿದ್ರೆ ಬರೀ ಆ ಮಟನ್ ಸ್ಮೆಲ್ಲೇ ಹೊಡಿತಾ ಇರತ್ತೆ. ಸೊ ಇದೆಲ್ಲ ಹಾಕೋದ್ರಿಂದ ನಮಗೆ ಫ್ಲೇವರ್ ಜೊತೆ ಟೇಸ್ಟು ಸಹ ಎನ್ಹಾನ್ಸ್ ಆಗುತ್ತೆ. ಈಗ ನಾನು ಇದಕ್ಕೆ ಸಣ್ಣದಾಗಿ ರುಬ್ ತುರ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಎರಡು ಆನಿಯನ್ನನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಆಲ್ರೆಡಿ ಒಂದು ಆನಿಯನ್ನನ್ನು ನಾವು ರುಬ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ವಿ, ಈಗ ಎರಡು ಆನಿಯನ್ನನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ಚಿಕ್ಕ ಚಿಕ್ಕ ಆನಿಯನ್ ತೊಗೊಂಡಿದ್ದೆ, ಸೊ ಅದಕ್ಕೋಸ್ಕರ ಎರಡು ತೊಗೊಂಡಿನಿ. ದೊಡ್ಡ ಆನಿಯನ್ ಏನಾದರೂ ಆದರೆ ನೀವು ಒಂದು ಆನಿಯನ್ ತೊಗೊಂಡ್ರೂ ಸಹ ನಡೆಯುತ್ತೆ. ನಾನಿಲ್ಲಿ ಒಂದು ಕೆ ಜಿ ಮಟನ್ ಚಾಪ್ಸ್ ಮಾಡ್ತಾ ಇರೋದು. ಸೊ ಆ ಒಂದು ಕೆ ಜಿಗೆ ಎಷ್ಟು ಆನಿಯನ್ ಬೇಕು ಸೊ ಅಷ್ಟನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇದು ಆನಿಯನ್ ಕ್ಲೀನಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋವರೆಗೂ ಸಹ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಆನಿಯನ್ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇದಕ್ಕೆ ನಾನು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಅರ್ಧದಷ್ಟು ಟೊಮ್ಯಾಟೊನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ಆ್ಯಂಡ್ ಆನಿಯನ್ನನ್ನು ಸಹ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಈಗ ನಾವು ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಏನು ಟೊಮ್ಯಾಟೊ ಹಾಕಿರ್ತೀವಲ್ವ, ಸೊ ಅದು ಕರಗಿ ಬೇಯಬೇಕು, ಪೇಸ್ಟ್ ಥರ ಆಗಬೇಕು. ಇಲ್ಲಿ ಯಾವುದೇ ರೀತಿಯ ಪೇಸ್ಟನ್ನು ಯೂಸ್ ಮಾಡಲ್ಲ, ಡೈರೆಕ್ಟಾಗಿ ಈ ಒಗ್ಗರಣೆನಲ್ಲೇ ಅದು ಕ್ಲೀನಾಗಿ ಪೇಸ್ಟ್ ಥರ ಆಗಬೇಕು. ಈ ನಾವು ಹಾಕಿರುವಂತಹ ಟೊಮ್ಯಾಟೊ ಬೇಗ ಬೇಯಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಸೀಕ್ರೆಟ್ ಅಂತ ಹೇಳಿದ್ರೆ ಉಪ್ಪನ್ನು ನಾವು ಆ್ಯಡ್ ಮಾಡಬೇಕು. ಉಪ್ಪನ್ನು ಆ್ಯಡ್ ಮಾಡಿದ್ರೆ ಬೇಗ ಬೇಯುತ್ತೆ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಅಂತ ಹೇಳಿದ್ರೆ ಒಂದೂವರೆ ಚಮಚದಷ್ಟು ಸಾಲ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಾಲ್ಟನ್ನು ಆ್ಯಡ್ ಮಾಡ್ಕೊಂಡು ಆದ ನಂತರ ಇದಕ್ಕೆ ಅರ್ಶಿಣ ಪುಡಿನೂ ಸಹ ಹಾಕ್ಕೊತೀನಿ. ಒಂದು ಚಮಚದಷ್ಟು ಅರ್ಶಿಣ ಪುಡಿನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಫುಲ್ ಒಂದು ಚಮಚದಷ್ಟು ಅರ್ಶಿಣ ಪುಡಿ ಬೇಕಾಗತ್ತೆ ಒಂದು ಕೆ ಜಿಯಷ್ಟು ಮಟನ್ ಚಾಪ್ಸ್ ಮಾಡ್ಕೊಳ್ಳೋದಕ್ಕೆ. ಈಗ ಇದು ಟೊಮ್ಯಾಟೊ ಎಲ್ಲ ತುಂಬ ಕರ್ಗಿ ಬೆಂದಿದೆ. ಸೊ ಈ ಟೈಮ್ನಲ್ಲಿ ನಾವು ವಾಶ್ ಮಾಡಿ ಇಟ್ಕೊಂಡಿರುವಂತಹ ಮಟನನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಮಟನ್ ಆದಷ್ಟು ಚೆನ್ನಾಗಿರಬೇಕು. ಅದು ಚೆನ್ನಾಗಿತ್ತು, ಎಳೆಯದಾಗಿತ್ತು ಅಂತ ಹೇಳಿದ್ರೆ ನೀವು ಮಾಡುವಂತಹ ಮಟನ್ ಚಾಪ್ಸ್ ಅಥವಾ ಮಟನ್ ಕರಿ ಅಥವಾ ಮಟನ್ ಫ್ರೈ ಏನೇ ಮಾಡಿದ್ರೂ ಸಹ ತುಂಬಾ ರುಚಿಯಾಗಿ ಬರುತ್ತೆ. ಸೊ ಇದಿಷ್ಟನ್ನು ಸಹ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿಕೊಂಡು ಆದ ನಂತರ ಅದನ್ನು ಹಾಗೇ ಬಿಡಬೇಕು, ಅದಾಗಿಯೇ ನೀರು ಬಿಡತ್ತೆ. ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ಸೊ ಇದು ನೀರನ್ನು ಬಿಡತ್ತೆ ಅಂತ ಹೇಳಿ. ಇವಾಗ ನೋಡಿ, ಇದು ಕಂಪ್ಲೀಟಾಗಿ ನೀರನ್ನು ಬಿಟ್ಟಿದೆ. ಸೊ ಈ ಥರ ನೀರನ್ನು ಬಿಡಬೇಕು, ಬಿಟ್ಟು ಅದು ಸ್ವಲ್ಪ ಡ್ರೈ ಆಗಬೇಕು. ಸ್ವಲ್ಪ ಡ್ರೈ ಆಗ್ತಿದೆ ಅನ್ಬೇಕಾದ್ರೆ ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ಐದರಿಂದ ಆರು ವಿಷಲನ್ನು ತರಿಸ್ಕೊಳ್ಬೇಕಾಗತ್ತೆ. ಇದು ನಾನು ಐದರಿಂದ ಆರು ವಿಷಲನ್ನು ತರಿಸ್ಕೊಂಡಿದ್ದೀನಿ. ಈಗ ಬಿಸಿ ಕಡಿಮೆ ಆಗಿದೆ. ಸೊ ಈಗ ನೋಡ್ತಾ ಇದ್ದೀನಿ ಬೆಂದಿದೆಯಾ ಅಂತ ಹೇಳಿ. ತುಂಬ ಚೆನ್ನಾಗಿ ಬೆಂದಿತ್ತು. ತುಂಬ ಎಳೆ ಮಟನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬೆಂದಿತ್ತು. ಎಲ್ಲ ಸ್ವಲ್ಪ ಬೆಳೆದಿದ್ದಾದರೆ ಇನ್ನೂ ಒಂದೆರಡು ವಿಷಲ್ ಎಕ್ಸ್ಟ್ರಾ ಬರೆಸ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದರೆ, ಮಟನ್ ಬೆಂದಿದೆಯಾ ಇಲ್ಲ ಅಂತ ಹೇಳಿ ಯಾವುದಾದ್ರೂ ಮೂಳೆ ಇರುವಂತಹ ಪೀಸ್ನ ಇಟ್ಕೊಂಡು ಅದನ್ನ ಮುಟ್ಟಿ ನೋಡಿದ್ರೆ ಕ್ಲೀನಾಗಿ ನಿಮಗೆ ಅದು ಪೀಸ್ ಆಗತ್ತೆ. ಸೊ ಅವಾಗ ಅದು ಗೊತ್ತಾಗತ್ತೆ ಅದು ಬೆಂದಿದೆ ಅಂತ ಹೇಳಿಬಿಟ್ಟು. ಇದು ತುಂಬ ಪರ್ಫೆಕ್ಟಾಗಿ ಬೆಂದಿತ್ತು. ಈಗ ನಾನು ಇದನ್ನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಸ್ವಲ್ಪ ಸ್ವಲ್ಪ ನನಗೆ ಎಷ್ಟು ಬೇಕೋ ಅಷ್ಟು ಕರಿಗೆ ನಾನು ಇಟ್ಕೊಂಡು, ಅಂತ ಹೇಳಿದ್ರೆ ಚಾಪ್ಸ್ ಮಾಡೋದಕ್ಕೆ ಇಟ್ಕೊಂಡು, ಇನ್ನು ಉಳಿದಿರೋದನ್ನು ನಾನು ಮಟನ್ ಫ್ರೈ ಮಾಡೋದಕ್ಕೆ ಎತ್ತಿಟ್ಕೊತೀನಿ. ಏನಕ್ಕೋಸ್ಕರ ಅಂತ ಹೇಳಿದರೆ ಫುಲ್ಲು ನಾವಿರೋ ಇಬ್ಬರಿಗೆ ಒಂದು ಕೆ ಜಿ ಮಟನ್ ಬರೀ ಚಾಪ್ಸೇ ಮಾಡಿಕೊಂಡ್ರೆ ಸುಮ್ಮನೆ ಮಿಕ್ಕಿ ವೇಸ್ಟ್ ಆಗತ್ತೆ. ಅದೇ ಈ ಥರ ಫ್ರೈ ಮಾಡಿಕೊಂಡ್ರೆ ಅದು ಬೇಗ ಖಾಲಿ ಆಗತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಅರ್ಧ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಚಾಪ್ಸಿಗೆ, ಇನ್ನು ಅರ್ಧ ಕೆ ಜಿಯಷ್ಟು ಮಟನ್ ಫ್ರೈಗೆ ಎತ್ತಿಟ್ಕೊತಾ ಇದ್ದೀನಿ. ಸೊ ಆ ಮಟನ್ ಫ್ರೈ ರೆಸಿಪಿನೂ ನಿಮಗೆ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಮಟನ್ ಫ್ರೈ ರೆಸಿಪಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತದು. ಆ್ಯಂಡ್ ಅದಕ್ಕೆ ಬೇರೆ ಮಸಾಲೆನೇ ಹಾಕಬೇಕು. ಆ್ಯಂಡ್ ಅದು ಗ್ರೀನ್ ಮಸಾಲ ಬರುತ್ತೆ, ತುಂಬ ಚೆನ್ನಾಗಿರತ್ತೆ. ಆ್ಯಂಡ್ ಅದನ್ನು ಸಹ ಎಲ್ಲರೂ ಸಹ ಟ್ರೈ ಮಾಡಲೇಬೇಕು. ಇದಕ್ಕೆ ನಾನಿವಾಗ ಮಸಾಲೆನ ಹಾಕ್ಕೊತಾ ಇದ್ದೀನಿ. ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಹಾಕಿಬಿಟ್ಟು ನಿಮಗೇನಾದರೂ ನೀರನ್ನು ಹಾಕಬೇಕು ಅನಿಸಿದ್ರೆ ಹಾಕಿ, ಇಲ್ಲ ನಮಗೆ ಇಷ್ಟೇ ನೀರು ಸಾಕು ಅಂತ ಹೇಳಿದ್ರೆ ನೀವು ಇಷ್ಟಕ್ಕೆ ಹೀಗೇ ಬಿಡ್ಬೋದು. ಆ್ಯಂಡ್ ಇನ್ನೊಂದು, ನಾವಿಲ್ಲಿ ಗೋಡಂಬಿ ಹಾಕಿರೋದ್ರಿಂದ ಅದು ತಿಕ್ನೆಸ್ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ರೇ ಬೆಸ್ಟ್ ಅಂತ ಅನಿಸುತ್ತೆ. ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂತ ಹೇಳಿಬಿಟ್ಟು. ನಾನಿಲ್ಲಿ ಸ್ವಲ್ಪ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಅಂತ ಹೇಳಿದರೆ ಏನು, ಆ ಮಿಕ್ಸಿನಲ್ಲೆಲ್ಲ ಮಸಾಲೆ ಇತ್ತಲ್ವ, ಸೊ ಅದನ್ನು ಜಸ್ಟ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆ ನೀರನ್ನು ನಾನು ಇದಕ್ಕೆ ಹಾಕ್ತೀನಿ ಅಷ್ಟೇ. ಏನು ಎಕ್ಸ್ಟ್ರಾ ವಾಟರ್ ಏನು ಆ್ಯಡ್ ಮಾಡ್ಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ನಾನು ಆಲ್ರೆಡಿ ಸಾಕಷ್ಟು ನೀರನ್ನು ಅದಕ್ಕೆ ಹಾಕಿದ್ದೀನಿ. ಆ್ಯಂಡ್ ನಮ್ಮಿಬ್ಬರಿಗೆ ಈ ಇಷ್ಟು ಸಾರಿದರೆ ಸಾಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಇಷ್ಟಕ್ಕೆ ಹಾಗೇ ಬಿಡ್ತೀನಿ. ಆ್ಯಂಡ್ ನಾನು ಆವಾಗಲೇ ಹೇಳಿದೆ ಅಲ್ವಾ, ಮಿಕ್ಸಿನಲ್ಲಿ ಏನು ಮಸಾಲೆ ಇತ್ತು ಅದನ್ನು ಇದು ಮಾಡಿಕೊಂಡು ಆ ನೀರನ್ನು ಅಷ್ಟನ್ನೇ ನಾನು ಹಾಕ್ಕೊತಾ ಇದ್ದೀನಿ. ಇದಿವಾಗ ಕಂಪ್ಲೀಟಾಗಿ ಒಂದು ಕುದಿ ಬರಬೇಕು. ಆಲ್ರೆಡಿ ಮಟನ್ ಬೆಂದಿರತ್ತೆ, ಬಟ್ ಆ ಮಸಾಲೆ ಏನಿರತ್ತಲ್ವ, ಸೊ ಅದೆಲ್ಲ ಕ್ಲೀನಾಗಿ ಆ ಮಟನ್ಗೆ ಹಿಡಿಬೇಕು. ಆ್ಯಂಡ್ ಇನ್ನೊಂದು ಹಸಿ ಸ್ಮೆಲ್ ಏನಿರುತ್ತೆ ಅದು ಹೋಗಬೇಕು. ಸೊ ಅದಕ್ಕೋಸ್ಕರ ಒಂದರಿಂದ ಎರಡು ಕುದಿ ಬರೋವರೆಗೂ ಅದನ್ನು ಕುದಿಸ್ಕೊಳ್ಬೇಕು. ಈ ಟೈಮ್ನಲ್ಲಿ ನೀವು ಉಪ್ಪು ಕರೆಕ್ಟ್ ಇದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದರೂ ಉಪ್ಪೇನಾದರೂ ಕಡಿಮೆ ಇತ್ತು, ಖಾರ ಏನಾದರೂ ಕಡಿಮೆ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಖಾರದ ಪುಡಿ ಹಾಕ್ಬೋದು. ಉಪ್ಪೇನಾದರೂ ಕಡಿಮೆ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಎಲ್ಲದೂ ಸಹ ಪರ್ಫೆಕ್ಟಾಗಿ ಹಾಕಿದ್ದೆ, ಏನು ಎಕ್ಸ್ಟ್ರಾ ಆ್ಯಡ್ ಮಾಡೋ ಅವಶ್ಯಕತೆ ಬರಲಿಲ್ಲ. ಇದೀಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಸೊ ಇದಿವಾಗ ರೆಡಿಯಾಗಿದೆ, ಮಟನ್ ಚಾಪ್ಸ್ ರೆಡಿಯಾಗಿದೆ. ಸೊ ಇದಕ್ಕೆ ನಾನು ಫೈನಲ್ ಟಚಪ್ ಅಂತ ಹೇಳಿಬಿಟ್ಟು ಕಸೂರಿ ಮೇಥಿನ ಕೈನಲ್ಲೇ ಕ್ರಷ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಕಸೂರಿ ಮೇಥಿ ನೀವು ಮಟನ್ನಿಗೆ ಅಥವಾ ಚಿಕನ್ನಿಗೆ ಹಾಕೋದ್ರಿಂದ ಆ ಗ್ರೇವಿ ಸ್ಮೆಲ್ಲೇ ಚೇಂಜ್ ಆಗಿರತ್ತೆ, ಫ್ಲೇವರ್ ತುಂಬ ಸಖತ್ತಾಗಿ ಬರ್ತಾ ಇರತ್ತೆ. ಹಸಿ ಮೆಂತೆ ಸೊಪ್ಪಿದ್ರೂ ಸಹ ಅದನ್ನ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ.
ಸೊ ಅದಿಲ್ಲ ಅನ್ನುವಂಥವ್ರು ಈ ಥರ ಆಲ್ಟರ್ನೇಟ್ ಅಂತ ಹೇಳಿ ಕಸೂರಿ ಮೇಥಿನ ಆ್ಯಡ್ ಮಾಡ್ಕೊತಾರೆ. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ, ಬಟ್ ಅದು ಸ್ಕಿಪ್ ಆಗಿದೆ. I hope ನಾನು ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching.